ಸುಳ್ಳು ಮಾಡಿ ಸುಳ್ಳು ದಾಖಲೆಯನ್ನ ದೃಢಿಸಿ ಜಾಗವನ್ನ ಲಪ್ತಾಯಿದ್ದೀನಿ ಅಂತ ಹೇಳಿ ಕುಮಾರ ಸ್ವಾಮಿ ಆರೋಪ ಮಾಡ್ತಾರೆ ಯಾರು ಕುಮಾರಸ್ವಾಮಿ ಅವರು ಕೋರ್ಟ್ ಕೂಲು ದಾಖಲೆಗಳನ್ನ ನಿಮ್ಮ ಕಾರಿನಲ್ಲಿ ಹಾಕೊಂಡು ಓಡಾಡ್ತಾ ಇದ್ದೀವಿ ಕಾರ್ ಇಟ್ಕೊಂಡು ಓಡಾಡ್ತಾ ಇದ್ದೀವಿ ದಾಖಲೆ ಓ ಹುಡುಕಿ ಇದು ಕಾರಿನ ಶ್ರೀ ಕುಮಾರಸ್ವಾಮಿ ಅಂತ ಸುಳ್ಳು ಹೇಳತಕ್ಕಂಥ ರಾಜಕಾರಣಿ

ಎರಡು ಸಾವಿರದ ಐದರಲ್ಲಿ ಅದು ಕನ್ವರ್ಟ್ ಆಗಿದೆ ಎರಡು ಸಾವಿರದ ಹತ್ತರಲ್ಲಿ ನನ್ನ ಹೆಂಡತಿಗೆ ದಾನವಾಗಿ ಕೊಟ್ಟಿದ್ದಾರೆ ಅದನ್ನು ಮೂಡಾದವರು ಮೈಸೂರಿನ ಡೆವಲಪ್ಮೆಂಟ್ ಅಥಾರಿಟಿಯವರು ನಮಗೆ ನನ್ನ ಹೆಂಡತಿ ಜ್ಞಾನಕ್ಕೆ ತರದೇನೆ ಸೈಟ್ ಮಾಡಿ ಹಂಚಿಕೊಟ್ಟಿದ್ದಾರೆ ಯಾರ ಜಮೀನು ಅದು ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದಾರಲ್ಲ ಅದು ಡಿಸ್ಪ್ಯೂಟ್ ಇದೆಯಾ ಕುಮಾರಸ್ವಾಮಿ ಜಮೀನು ಅದು ಡಿಸ್ಪ್ಯೂಟ್ ಇದೇನು ರೀ ಅಂಚಿರೋರು ಯಾರು ಅದ್ರ ಅಧ್ಯಕ್ಷರಾಗಿದ್ದವ್ರು ಯಾರು ಬಿಜೆಪಿಯವರು ಹಾ ಹಾಗೆ ಯಾರು ಸರ್ಕಾರ ಇತ್ತು ಮತ್ತು ನೋಡ್ಕೋಬೇಕಾದವರು ಲೀಗಲ್ ಆಗಿದೆಯಾ ಇಲ್ಲೋ ಅಂತ ನೋಡ್ಕೋಬೇಕಾದವರು ಯಾರು ಹಾಂ ರೀ ಹಾ ಬಿಜೆಪಿ ಅವರು ನೋಡ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ ಎಲ್ಲವೂ ಸರಿ ಇದೆ ಕಾನೂನು ಪ್ರಕಾರವಾಗಿ ಅಂತ ಅನ್ಕೊಂಡಿದೀವಿ ಈಗ ನಮ್ಮದು ಮೂರು ಎಕರೆ ಹದಿನಾರು ಹದಿನಾರು ಗುಂಟೆ ಹೋಗಿದೆ ಅದಕ್ಕೆ ಎಷ್ಟು ಕೊಡಬೇಕು ನಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ ಡಿನೋಟಿಫೈ ಆಗಿರ್ತಕ್ಕಂಥ ಲ್ಯಾಂಡ್ ಅಕ್ವೈರ್ ಆಗದೆ ಸೈಟ್ ಮಾಡಿ ಹಂಚ್ಬಿಟ್ರೆ ಏನು ಮಾಡಬೇಕು ಇಲ್ಲಪ್ಪ ಏನಪ್ಪ ನೀನೆ ಏನು ಏನ್ ಈಗ ನಮ್ಮ ಜಮೀನು ವಾಪಸ್ ತಗೋಬೇಕಾ ಇಲ್ಲ ಉಟ್ಬಿಡ್ಬೇಕು ಹಂಗೆ ಮತ್ತೆ ಕುಮಾರಸ್ವಾಮಿ ಇದೆ ಜಮೀನು ಇದಕ್ಕೆ ಸುಳ್ಳು ಹೇಳಿದ್ರೆ ಏನು ಹೇಳೋದು ಈಗ ನಾನು ಎಸ್ ಸ್ಪೆಷಲ್ ಕಮಿಷನ್ ಮಾಡಿದ್ದೀನಿ ಕಮಿಷನ್ ಆಫ್ ಎಂಕ್ವೈರಿ ಅಪಾಯಿಂಟ್ ಮಾಡಿದ್ದೀನಿ ಏನಾದ್ರು ದಾಖಲಾತಿಗಳಿದ್ರೆ ಅವ್ರಿಗೆ ಕೊಡಲಿ ಅ ಮಾತಾಡ್ರಿ ಇದು ಕೇಳ್ರಿ ಅಂತಂದ್ರೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಏನಾದ್ರೆ ದಾಖಲಾತಿಗಳಿದ್ರೆ ಕುಮಾರಸ್ವಾಮಿ ಹತ್ರ ಲೆಟ್ ಇಮ್ ಗಿವ್ ದಿ ಡಾಕ್ಯುಮೆಂಟ್ಸ್ ವಾಟ್ ಎವರ್ ಈ ಹ್ಯಾಸ್ ಬಿಫೋರ್ ದಿ ಕಮಿಷನ್ ಆಫ್ ಎಂಕ್ವೈರಿ ಕೊಡ್ಲಿ ಅಲ್ವಾ ಕರೆಕ್ಟ್ ಇಲ್ವಾ ಹಾ ಇನ್ನೊಂದು ಏನಪ್ಪ ನಾನ್ ಜೈಲ್ ಗಟ್ಟಿನಿ ಅಂತ ಹೇಳಲಿಲ್ಲ ನಮಗೆ ಜೈಲ್ ಕಟ್ಟಬೇಕು ಅಂತ ಜೈಲ್ ಕಟ್ಟಬೇಕು ಅಂತ ಉದ್ದೇಶ ಉಲ್ಲಂಘನೆ ಮಾಡಿದ್ರೆ ಕ್ರಿಮಿನಲ್ ಆಕ್ಟ್ ಮಾಡಿದ್ರೆ ಆಗೇನ್ ಮಾಡ್ತಾರೆ ಕೋರ್ಟ್ ಜೈಲು ಕಳಿಸೋದು ನಾನಲ್ಲ ಏನು ಹೇಳಿದ್ರು ಸಿದ್ದರಾಮಯ್ಯನಂತವ್ರು ನೂರು ಜನ ಬಂದರೂ ಕೂಡ ನನ್ನನ್ನು ಅರೆಸ್ಟ್ ಮಾಡೋಕೆ ಸಾಧ್ಯ ಆಗಿಲ್ಲ ಅಂತ ನಾನೇನು ಹೇಳಿದೆ ನನ್ಗೆ ಹಿಂಗೆ ಕೇಳಿದ್ರು ನಿಂತರೇ ಅರೆಸ್ಟ್ ಮಾಡೋಕೆ ನೂರು ಜನ ಸಿದ್ದರಾಮಯ್ಯ ಬರಬೇಕಾಗಿಲ್ಲಪ್ಪ ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತೇಳಿ ಅಲ್ವಾ ನೀನು ಅರೆಸ್ಟ್ ಮಾಡೋಕೆ ಎಷ್ಟು ಜನ ಬೇಕು ಅವ್ರಿಗೆ ನಾನು ಅರೆಸ್ಟ್ ಮಾಡಬೇಕು ಅಂತ ಇಲ್ಲ ಗೊತ್ತಾಯ್ತಾ ಒಂದು ವೇಳೆ ಅರೆಸ್ಟ್ ಆಗಬೇಕು ಅಂತ ಸನ್ನಿವೇಶ ನಿರ್ಮಾಣ ಆದ್ರೆ ಒಬ್ಬ ಕಾನ್ಸ್ಟೇಬಲ್ ಸಾಕಲ್ವಾ ಅರೆಸ್ಟ್ ಮಾಡೋಕೆ ಸಿದ್ದರಾಮಯ್ಯ ನಾನು ಹೋದಿನ ಅರೆಸ್ಟ್ ಮಾಡೋಕ್ಕೆ ಐ ಆಮ್ ನಾಟ್ ಎ ಕಾನ್ಸ್ಟೇಬಲ್ ಐ ಆಮ್ ನಾಟ್ ಎ ಪೊಲೀಸ್ ಮ್ಯಾನ್ ಸುಮ್ನೆ ಮತ್ತೆ ಅರೆಸ್ಟ್ ಮಾಡೋರು ಕೂಡ ಕೋರ್ಟ್ನವರು ನಾವಲ್ಲ ಕುಮಾರಸ್ವಾಮಿ ಯಾವಾಗಲೂ ಇಟ್ಟನ್ ಕೇಸ್ ಯಾವ್ದ್ನವ್ರು ಯುವತ್ತಿನವ್ರಿಗೆ ಲಾಜಿಕಲ್ ತಗೊಂಡು ಹೋಗಿರೋದು ನೋಡಿದೀರ ಆರೋಪ ಮಾಡ್ತಾರೆ ನಮ್ಮ ಹತ್ರ ದಾಖಲಾತಿ ನೋಡೋಣ